ಅದೇ ತಿಳ್ಕೊಂಡ್ಮೇಲೆ ಎತ್ತಾಗ ಹೋಗ್ತಾನೆ, ಅಲ್ಲೇ ಇರ್ತದೆ. ನಾನ್ ದೋಣಿ ನಾನು ಇಸ್ಕೊತೀನಿ.
ಏ ಚಿಕ್ಕಮಂಗ್ಳೂರವರು ಹಿಡಿತಾರೆ ನೋಡಿ, ಹೆಂಗ್ ಹಿಡಿತಾರೆ ಅಂತ.
ಏನೋ ಪಾಸ್ ಆಯ್ತು.
ಏನ
ಏ, ಇಲ್ಲ, ಏನೋ ಪಾಸ್ ಆಯ್ತು.
ಓ ಮಚ್ಚನ್ ಕೆಳಗ್ ಬಿದ್ದೋಗ್ಬಿಟ್ಟಿರ್ಬೇಕು ನೋಡು.
ನಿಂದ ನೀನ್ ಕರೆಕ್ಟಾಗಿ ಹಿಡ್ಕೊಳಕ್ಕಾಗಲ್ಲ, ನಮ್ಗೆ ಹೇಳಕ್ ಬರ್ತಾನೆ.
ನೋಡು ನಮ್ಮದ್ ನೋಡು, ನಮ್ಮದ್ ನಾವ್ ಹಿಡ್ಕೊಳ್ಳೋದಲ್ಲ, ಯಾರು ನಮ್ಮದ್ ನಾವ್ ಹಿಡ್ಕೋತಾರೇನೋ.
ಹ್ಮ್, ಬೇರೆ ಹಿಡಿಬೇಕಂಗಾರೆ ಹಿಡ್ಕೊಂಡಿದ್ದು ಅದೇ ಕೆಲಸ ಅಲ್ಲ ನಮ್ ಕೈ ಬೇಸ್ಕೊಳಕ್ಕೆ.
ಅಲ್ ನೋಡು ಏನ್ ಮಾತಾಡ್ತಾನೆ ನೋಡಿ ಇವನು. ನೋಡಿ ಫ್ರೆಂಡ್ಸ್ ಇವನು.
ಇನ್ಸ್ಟಾಗ್ರಾಮ್ ಸಿಗ್ತೀನಿ ಬನ್ನಿ ನಾನು.
ಆ ಯಾವ ಯಾವ ಗ್ರಾಮಲ್ಲಿ ಸಿಗ್ತೀಯಾ ನೀನ್? ಎಷ್ಟು ಗ್ರಾಮ್ ಇದೀಯಾ ನೀನ್? ಐಡಿ ಹೇಳ, ಅದ್ ಯಾವ್ದು ಯಾವ್ದ್ರಲ್ಲಿ ಸಿಗ್ತೀಯ ನೀನು? ಮನೀಶ್ ಹಂಟರ್. ಹಂಟರ್ ಅಂದ್ರೆ ಏನು ಹೇಳೋ.
ಏನಿಲ್ಲ.
ಇವ್ನ್ ನೋಡಿ ಫ್ರೆಂಡ್ಸ್ ಹೆಂಗಿದ್ದಾನೆ. ಈ ಹಂದಿನ ತಂದೂರ್ ಬಂಡ್ಲಿಲ್ ಹಾಕಿ ಸುಟ್ಟಿ ಹಜ್ಜದಂಗಿಲ್ವಾ?
ಹ್ಞೂ, ಮೀನ್ ಇಲ್ಲೇ ಐತೆ, ಹಿಡ್ಕ ತಿನ್ಕೊಳ್ರಿ, ಬಾರಿ ಆಗಿರ್ತದೆ.
ಆಹಾ ನೀನಿದ್ಯಲ್ಲ.
ನೀನ್ ಹೆಂಗಿದೆ? ಸ್ವಲ್ಪ ಸಿಕ್ಕಾಯ್ತಾರ ಇದೆಯಾ? ನನ್ ಜೊತೆ ಮಾತಾಡಕ್ ಬರ್ತಾನೆ.
ಹ ಹ ಹಾ ವಾ ಏನ್ ಮಾತಾಡ್ತಾನೆ.
ಅಪ್ರೂವಲ್ ನಾಯಿ.
ಎಲ್ರೋ ಒಂದು ಬರ್ಲಿಲ್ಲ ನೋಡ್ರ.
ನಡೀರೋ, ಇಲ್ಲಿ ಏನ್ ಮೀನ್ ಐತ?
ಆಯ್ತು,
ಇಷ್ಟ ಬರ್ತಾ.
Disturbance of India.
Bore ಹೊಡಿತದೆ ಮಳೆ.